Jaya Jaya Rama Jaya Ghanashyama Jaya Jaya Shriram Rama Jaya Jaya Shriram. Janaki Ramana ಭವ ಭಯಹರಣ ಅಗಣಿತ ಗುಣಧಾಮ ರಾಮ ಅಗಣಿತ ಗುಣಧಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ನಮಸ್ಕಾರ ವೀಕ್ಷಕರೇ. ramanavamiಯ ಈ ಶುಭ ಸಂದರ್ಭದಲ್ಲಿ ಮಿತ್ರರೊಬ್ಬರು ರಾಮನ ಕುರಿತಾದ ಒಂದು ಹಾಡನ್ನು ಹೊಸದೊಂದು ರೂಪದಲ್ಲಿ ನಮ್ಮ ಮುಂದೆ ತಂದಿದ್ದಾರೆ. Anil Kumar ಎನ್ನುವ ಮಿತ್ರರೊಬ್ಬರು ಇಂಜಿನಿಯರಿಂಗ್ ಓದಿ MBA ಮಾಡಿ MNC ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವರು ಸಿನಿಮಾದಿಂದ ಆಕರ್ಷಿತರಾಗಿ ಒಂದು Rajkumar ಅವರ 50ನೇ ಸಿನಿಮಾ ಶ್ರೀರಾಮಾಂಜನೇಯ ಯುದ್ಧ, ಆ ಚಿತ್ರದ ಒಂದು ಅದ್ಭುತವಾದ ಹಾಡು ಜಯ ಜಯ ರಾಮ ಜಯ ಘನಶ್ಯಾಮ, ಆ ಹಾಡನ್ನು ತಗೊಂಡು ರೀಮಿಕ್ಸ್ ಮಾಡಿ ಹೊಸದೊಂದು ಸಂಗೀತ ಸಂಯೋಜನೆಯನ್ನು ಮಾಡಿ ಒಬ್ಬ TV ಸ್ಟಾರನ್ನು ಇಟ್ಕೊಂಡು ಅದನ್ನು ಚಿತ್ರೀಕರಣ ಮಾಡಿ ನಮ್ಮ ವಾಹಿನಿಯಲ್ಲಿ ಅದನ್ನು ನಿಮಗೆ ತೋರಿಸೋದಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಅವರು ಈಗ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಈ ಒಂದು ಕೆಲಸದಲ್ಲಿ ಅವರು ಪಟ್ಟಿರುವಂಥ ಪರಿಶ್ರಮ, ಇದರ ಹಿಂದಿರುವಂಥ ಒಂದು ಮನಸ್ಥಿತಿ, ಇದೆಲ್ಲದರ ಬಗ್ಗೆ Anil Kumar ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ Anil Kumar ಅವರಿಗೆ.
ನಮಸ್ಕಾರ ಸರ್, ಹರೇ ಕೃಷ್ಣ.
ಸರ್, ನಿಮಗೆ ಈ ಹಾಡನ್ನು ಈ ರೀತಿಯಾಗಿ ಪ್ರೆಸೆಂಟ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಜೊತೆಗೆ ನಿಮಗೆ ಈ ಪ್ರದರ್ಶನ ಕ್ಷೇತ್ರದ ಬಗ್ಗೆ ಆಸಕ್ತಿ ಬರೋದಕ್ಕೆ ಏನು ಕಾರಣ, ಇದನ್ನು ಹೇಳಿ ಸರ್.
ಖಂಡಿತ ಸರ್. ಸರ್, ಇದ್ರ ಬಗ್ಗೆ ಹೇಳಬೇಕು ಅಂದರೆ ನಾನು ನಮ್ಮ ತಂದೆಯ ಬಗ್ಗೆ ಶುರು ಮಾಡಬೇಕು. ತಂದೆಯವರು, ಅವರ ಹೆಸರು ಬಾಲಸಂಜೀವ ಮೂರ್ತಿ ಅಂತ.
ಹಾಂ,
ಅವರು ಬಹಳ ದೊಡ್ಡ ಡಾಕ್ಟರ್ Rajkumar ಅಭಿಮಾನಿಯವರು.
ಹ್ಞೂ,
ಸೊ ಅವರು ಒಂದು ಫಿಲಮ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಫಿಲಮ್ ಬೆಟ್ಟದ ಭೈರವ ಅಂತ ಒಂದು ಫಿಲಮ್ ಬಂದಿತ್ತು, ಉದಯ್ ಕುಮಾರ್ ಅವರದ್ದು.
ಬೆಟ್ಟದ ಭೈರವ, ಉದಯ್ ಕುಮಾರ್ ಅವರು.
ಅದರಲ್ಲಿ ಅವರು CID officer act ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಓಕೆ, ಆ್ಯಂಡ್ ಅವ್ರಿಗೆ Rajkumar ತುಂಬ ಇಷ್ಟ. ಸೊ ಅವ್ರಿಗೆ ನಮ್ಮ ತಾಯಿ ಇಬ್ಬರಿಗೂ Rajkumar ಬಹಳ ಇಷ್ಟ.
ಹಾಂ ಹಾಂ
ನಾನು ಚಿಕ್ಕ ವಯಸ್ಸಿಂದನೂ ಕೂಡ Rajkumar ನೋಡೇ ಬೆಳೆದಿದ್ದು.
ಹ್ಞೂ
ಇವತ್ತಿನ ದಿನ ನನ್ನಲ್ಲಿ ಒಂದು ಒಳ್ಳೆ ಗುಣ ಇದೆ ಅಂದರೆ ಒಂದು ದೊಡ್ಡ ಕಾರಣ Rajkumar ಅವರು ಅದರಲ್ಲಿ.
ಹ್ಞೂ
ಸೊ Rajkumar ಫಿಲಮ್ ನೋಡ್ತಾ ನೋಡ್ತಾ ನಾನು ಬೆಳೆದೆ ಸರ್. ಸೊ ಹಾಗಾಗಿ ನನಗೂ ಮತ್ತು ಫಿಲಮ್ಸ್ಗೆ ಭಾಳ ಕ್ಲೋಸ್ ನಂಟಾಗಿದೆ Rajkumar ಅವರಿಂದ. ಅವ್ರ ಫಿಲಮ್ಸ್ ನೋಡಿ ನೋಡಿ ಅದನ್ನು ತುಂಬ ಇಷ್ಟ ಆಗ್ತಾಯಿತ್ತು ನನಗೆ.
ಹ್ಞೂ
ಸೊ ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣ ಆದಾಗ ನನಗೆ ಏನಾದರೂ ದೇವ್ರ ಬಗ್ಗೆ ಮಾಡಬೇಕಲ್ಲ, ಅವನ ಬಗ್ಗೆ ಮಾಡಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನನಗೆ ಈ ಸಾಂಗ್ ಜ್ಞಾಪಕ ಬಂತು. ಯಾಕಂದರೆ ಇದು ನನಗೆ ಭಾಳ ಫೇವ್ರೇಟ್ ಸಾಂಗು. ಯಾವಾಗಲೂ ನಾನು ಕಾರಲ್ಲಿ ಕೇಳ್ತಾ ಇದ್ದೆ ಈ ಸಾಂಗನ್ನು.
ಹ್ಞೂ ಹ್ಞೂ
ಈ ಸಾಂಗ್ ಭಾಳ ಹಳೇದಾಗಿದೆ, ಎಲ್ಲೋ ಒಂದು ಕಡೆ ಯೂಟ್ಯೂಬಲ್ಲಿ ಕೂತಿದೆ, ಯಾರು ನೋಡ್ತಾ ಇಲ್ಲ ಈ ಸಾಂಗನ್ನು. ಯಾಕೆ ಇದನ್ನು ಹೊಸ ರೂಪ ಕೊಟ್ಟು ಒಂದು ಜನಕ್ಕೆ ತರಬಾರ್ದು ಅಂತ ಒಂದು ಐಡಿಯಾ ಬಂತು ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಈ ಸಾಂಗನ್ನು ಒಂದು ರಿಮಿಕ್ಸ್ ಥರ ಮಾಡಿ ಒಂದು ಹೊಸ ರೂಪದಲ್ಲಿ ಜನಕ್ಕೆ ಕೊಡೋಣ.
ಹ್ಞೂ
ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಒಂದು ರಾಮನ ಒಂದು ಆಶೀರ್ವಾದ ಸಿಗಲಿ ಅವರಿಗೆ, ರಾಮನ ಬಗ್ಗೆ ನೆನೀಲಿ ಅಂತ ಒಂದು ಐಡಿಯಾ ಇಟ್ಕೊಂಡು ಈ ಸಾಂಗನ್ನು ನಾನು ಮಾಡಿದ್ದು.
ಹ್ಞೂ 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 ಸರಿ ಸರಿ.
ಸೊ ಹೀಗಾಗಿ ಭಾಳ ಇಂಪಾರ್ಟೆಂಟ್ ಇದಕ್ಕೆ ಕಾರಣ ಅಂದರೆ ಫಸ್ಟು ಒಂದು ನಮ್ಮ ತಂದೆಯವರು ನನಗೆ ಕೊಟ್ಟಂಥ ಒಂದು ಏನಿದೆ ಬಳುವಳಿ ಸಂಸ್ಕಾರ.
ಸಂಸ್ಕಾರ. ಹ್ಞೂ
ಆಮೇಲೆ ನಾನು ಕೂಡ ಒಂದು ಕೃಷ್ಣ ಭಕ್ತಿ ಫಾಲೋ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಶ್ರೀಲ ಪ್ರಭುಪಾದ ನನ್ನ ಗುರುಗಳು, ಅವರಿಂದ ನಾನು ಕೃಷ್ಣ ಭಕ್ತಿ ಕಲಿತನ್ನು ಫಾಲೋ ಮಾಡ್ತಾಯಿದ್ದೀನಿ.
ಹ್ಞೂ
ಸೊ ಈ ಜನಕ್ಕೆ ಈ ಕಾಲದಲ್ಲಿ ಭಕ್ತಿ ಬಗ್ಗೆ ಭಾಳ ಆಸೆ ಕಮ್ಮಿ ಆಗ್ತಾ ಇದೆ, ಸೊ ಆಸಕ್ತಿ ಜಾಸ್ತಿ ಇಲ್ಲ.
ಹ್ಞೂ
ಅದಕ್ಕಾಗಿ ಈ ಒಂದು ಸಾಂಗಿಂದ ಅವ್ರ ಮನಸ್ಸಲ್ಲಿ ಒಂದು ಒಂದು ಭಕ್ತಿ ಬೀಜವನ್ನು ಏನಾದರೂ ಒಂದು ಹುಟ್ಟ ಹಾಕೋಣ ಅಂತ ಒಂದು ಐಡಿಯಾಯಿಂದ ಈ ಸಾಂಗ್ ಮಾಡೋಕ್ಕೆ ನಾನು ಪ್ಲ್ಯಾನ್ ಮಾಡಿದ್ದು sir.
ಹ್ಞೂ ಸ್ವಲ್ಪ ಜಾಗೃತಗೊಳಿಸೋಣ ಅಂತ. ಹ್ಞೂ ಹ್ಞೂ ಈ ರೀತಿ ಹಳೆಯ ಸಿನಿಮಾ ಸಾಂಗನ್ನು ತಗೊಂಡು ಅದಕ್ಕೊಂದು ಹೊಸ ರೂಪ ಕೊಡೋದಕ್ಕೆ ನಿಮಗೆ ಈ ಕಾಪಿರೈಟ್ ಪ್ರಾಬ್ಲಮ್ ಏನು ಬರಲ್ವಾ?
That is the idea. ಸರ್ ಏನಾಗಿದೆ, ಭಾಳಷ್ಟು ಜನ ಏನು ಮಾಡ್ತಾರೆ, ಈ ಒಳ್ಳೊಳ್ಳೆ ಸಾಂಗ್ಸ್ನ, ಹಳೆ ಸಾಂಗ್ಸ್ನ ಒಂದು ಹೊಸ ರೂಪ ಕೊಡೋದಕ್ಕೆ ಒಂದು ಕಾನ್ಸೆಪ್ಟ್ ಇದೆ, ಕವರ್ ಸಾಂಗ್ ಅಂತ.
ಹ್ಞೂ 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 cover song.
ಅದಕ್ಕೆ cover song. So cover song ಏನು ಅಂತ, ನಾವು ಅದೇ ಸೇಮ್ ಸಾಂಗನ್ನು ತೊಗೊಂಡು ಸ್ವಲ್ಪ ಅದನ್ನು Music ಚೇಂಜ್ ಮಾಡಿ ಸ್ವಲ್ಪ ಲಿರಿಕ್ಸ್ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಅದನ್ನು ನೀವು ಹೊಸ ರೂಪದಲ್ಲಿ ಜನಕ್ಕೆ ಕೊಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ
It's called cover song ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ನಾನು ಯೂಸ್ ಮಾಡಿಕೊಂಡು ಇದನ್ನು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಕಾಪಿರೈಟ್ಸ್ ಆಗೋ ಏನು ಪ್ರಾಬ್ಲಮ್ ಬರಲ್ಲ, ಯಾಕೆಂದರೆ it's a cover song concept.
ಬರಲ್ಲ.
ತುಂಬ ಜನ ಇದನ್ನು ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ
ಯೂಟ್ಯೂಬಲ್ಲಿ ಇದು ಅಲೌಡ್ ಇನ್ ಯೂಟ್ಯೂಬ್ ಆಲ್ಸೋ.
ಹಾಂ ಹಾಂ ಹಾಂ.
ಹಾಗಾಗಿ ಏನು ತೊಂದರೆ ಬರಲ್ಲ ಸರ್ ಇದರಿಂದ.
ಹ್ಞೂ ಹ್ಞೂ ಯಾಕೆಂದರೆ ನಿಮ್ಮ ಈ ಪ್ರಯತ್ನದ ಹಿಂದೆ ಇರುವಂಥ ವಿಚಾರಗಳು ಬೇರೆಯವರಿಗೆ ಗೊತ್ತಾದರೆ ಇನ್ನೂ ಸಾಕಷ್ಟು ಈ ರೀತಿಯ ಪ್ರಯತ್ನಗಳು ನಡಿಬಹುದು ಅನ್ನೋ ಒಂದು ಉದ್ದೇಶದಿಂದ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಶ್ಯೂರ್, ಖಂಡಿತ ಸರ್.
ಆಮೇಲೆ ನೀವು ಇದಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಂಡ್ರಿ?
ಸರ್ ಇದಕ್ಕೆ ನಾನು ಸಾಂಗ್ ರೆಡಿ ಮಾಡಿದಾಗ Music ಡೈರೆಕ್ಟರ್ ಸಿಕ್ಕಿದ್ದು ಶ್ರೇಯಸ್ ಅಂತ. ಅವರು ತುಂಬ ಒಳ್ಳೆಯ ಹುಡುಗ, ಅಂದರೆ he's a budding music director.
ಹ್ಞೂ ಹ್ಞೂ
ಅವ್ರದ್ದೇ ಒಂದು ಬ್ಯಾಂಡೆಲ್ಲ ಇದೆ.
ಹಾಂ ಹಾಂ
ಸೊ ನಾವು ಮೀಟ್ ಮಾಡಿದಾಗ ಅವ್ರು ಹೇಳಿ ಈ ಥರ ಮಾಡ್ತಾಯಿದ್ದೀನಿ ಅಂತ. ಅವರು ಸರ್ ನಾನು ಮಾಡ್ಕೊಡ್ತೀನಿ Music ನಿಮಗೆ ಅಂತ ಹೇಳೋದು. ಅವ್ರು ಮುಂದೆ ಬಂದರು. ಸೊ ಅವ್ರ ಕೈಯಲ್ಲಿ ನಾನು Music ಮಾಡಿಸಿದೆ.
ಹ್ಞೂ
ಆಮೇಲೆ ಒಂದು ವೆರಿ ಯಂಗ್ ಸಿಂಗರ್ ಆಶಾ ಭಟ್ ಅಂತ, ತುಂಬ ಚೆನ್ನಾಗಿದೆ ವಾಯ್ಸ್ ಅವ್ರದ್ದು.
ಹಾಂ ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
Very beautiful voice, very young girl. So ಅವ್ರನ್ನ ಅಪ್ರೋಚ್ ಮಾಡಿದೆ, ಈ ಥರ ಈ ಸಾಂಗ್ ಮಾಡ್ತಾಯಿದ್ದೀನಿ, ನೀವು ಒಂದು ಹಾಡಬೇಕು ಅಂತ. ಅವಳು ಕೂಡ ಭಾಳ ಖುಷಿಯಿಂದ ಮಾಡ್ತೀನಿ ಅಂತ ಒಪ್ಕೊಂಡ್ರು.
ಹ್ಞೂ ಹ್ಞೂ
ಆಮೇಲೆ ಮುಖ್ಯವಾಗಿ ನನಗೆ ಬೇಕಾಗಿದ್ದಿದ್ದು ಒಳ್ಳೆಯ ಹೀರೋಯಿನ್ನು, ಅಂದರೆ ಒಂದು ಮುಖದಲ್ಲಿ ಒಂದು ಭಕ್ತಿ ಭಾವನೆ ತರುವಂಥ ಒಂದು ಒಳ್ಳೆಯ ಆ್ಯಕ್ಟ್ರೆಸ್ ಬೇಕಾಗಿತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರಲ್ಲಿ ನನಗೆ ಭಾಳ ನನಗೆ ಸಿಕ್ಕಿದ್ದು ಯಾರು ಅಂದರೆ ವಿಜಯಲಕ್ಷ್ಮಿ ಅನ್ನೋರು. ವಿಜಯಲಕ್ಷ್ಮಿ ಅನ್ನೋರು ಲಕ್ಷಣ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಮಾಡಿದರು.
ಹ್ಞೂ
ಕಲರ್ಸ್ ಕನ್ನಡ ಬರ್ತಾ ಇತ್ತದು. ಅದಾದಮೇಲೆ ಇವಾಗ ಅವರು ಮೈನಾ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ ಉದಯ ಟಿವಿಲಿ ಲೀಡ್ ಹೀರೋಯಿನ್ ಆಗಿ. ಸೊ ಅವ್ರು ನಾನು ಮೀಟ್ ಮಾಡಿದಾಗ ಸೊ ಏನು ಅಂದರೆ ಅವರು she is a very very nice human being ಅಂತ ಹೇಳ್ಬೋದು. ತುಂಬ ಒಂದು ಶುದ್ಧ ಮನಸ್ಸಿನ ಒಂದು ಹುಡುಗಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ನು ಮೀಟ್ ಮಾಡಿದ ತಕ್ಷಣ ತುಂಬ ಖುಷಿ ಆಯಿತು. ಯಾಕಂದರೆ ಈ ಕಾಲದಲ್ಲಿ ಯಾರೇ ಒಬ್ಬರು ನೀವು ಆ್ಯಕ್ಟರ್ಸ್ ಮೀಟ್ ಮಾಡಿದಾಗ ಒಂದು ಲೆವೆಲ್ ಇರುತ್ತೆ, ಒಂದು ಈಗೋ ಇರುತ್ತೆ.
ಹ್ಞೂ
ಬಟ್ ಈ ಹುಡುಗಿಲಿ ಅದು ಯಾರೂ ಕಾಣಿಸ್ಲಿಲ್ಲ ನನಗೆ.
ಹೌದೌದು.
ತುಂಬ ಖುಷಿ ಆಯಿತು ಮೀಟ್ ಮಾಡಿ.
ಹಾಂ ಹಾಂ.
ನಾನು ಹೇಳಿದೆ ಅವಳಿಗೆ, ನೋಡಮ್ಮ ನೀನು ಆ್ಯಕ್ಟರ್ಸ್ಗಿಂತ ನನ್ನ ಮಗಳ ಥರ ನೀನು, ನಂಗೆ ಅಷ್ಟು ಖುಷಿ ಆಯಿತು. ಸೊ ಅವಳು ನನ್ನ ಚಿಕ್ಕಪ್ಪ ಅಂತ ಇದ್ದಾರೆ ಪ್ರೀತಿಯಿಂದ.
ಹ್ಞೂ
ಸೊ ತಂದೆ ಮಗಳ ಒಂದು ಬಾಂಧವ್ಯ ಇದೆ ನನ್ನ ಅವಳ ಮಧ್ಯ.
ಹ್ಞೂ ಹ್ಞೂ ಹ್ಞೂ
ಸೊ ಅವಳನ್ನ ನೋಡಿ ನಂಗೆ ತುಂಬ ಖುಷಿ ಆಯ್ತು. ನೋಡಮ್ಮ ಇದು ಸಾಂಗ್ ಮಾಡ್ತಾ ಇದ್ದೀನಿ, ಇದಕ್ಕೆ ನೀನೇ ಮಾಡಬೇಕು ಅಂತ ಹೇಳಿದೆ. ಅವ್ರು ಕೂಡ ಖಂಡಿತ ಸೊ ಒಪ್ಕೊಂಡು, ಖಂಡಿತ ಮಾಡ್ತೀನಿ ಚಿಕ್ಕಪ್ಪ ಅಂತ ಹೇಳಿ ಅವಳು ಕೂಡ ಒಪ್ಕೊಂಡ್ಳು.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಟೀಮ್ ಒಂದು ರೆಡಿ ಆಯಿತು. ಸೊ ಆ್ಯಕ್ಟರ್ ಸಿಕ್ಕಿದ್ರು, ಸಿಂಗರು ಆಯಿತು, Music ಡೈರೆಕ್ಟರ್ ಆಯಿತು.
ಹ್ಞೂ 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 ಹ್ಞೂ
ಹಾಗಾಗಿ ಒಟ್ಟಿಗೆ ಸೇರಿ ಈ ಸಾಂಗ್ ಮಾಡಿದ್ದು ನಾವು.
ಹ್ಞೂ ಹ್ಞೂ ಎಲ್ಲಿ ಶೂಟ್ ಮಾಡಿದ್ರಿ ಇದನ್ನು?
ಸೊ ಇದನ್ನು ನಾವು ಅಷ್ಟು ಫಸ್ಟ್ ಅಂದ್ಕೊಂಡು ಇಂಡೋರ್ಸ್ ಮಾಡೋಣ ಅಂತ. ಆಮೇಲೆ ನಮ್ಗೆ ಅನಿಸ್ತು ಇಲ್ಲ, ಇದು ಒಂದು ಹಳೆ ಸಾಂಗ್ ಆಗೋದ್ರಿಂದ ಒಂದು ದೇವಸ್ಥಾನದಲ್ಲೇ ಮಾಡೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾರೋಹಳ್ಳಿ ಅಂತ ಜಾಗದಲ್ಲಿ ಒಂದು ಹಳೆಯ ದೇವಸ್ಥಾನ ಇದೆ.
ಹಾಂ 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 ಹಾಂ
ಅದು ಭಾಳ ಒಂದು 400 years old ದೇವಸ್ಥಾನ ಅದು, ಈಶ್ವರನ ದೇವಸ್ಥಾನ.
ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ಅಲ್ಲಿ ಸುಮಾರು ಶೂಟಿಂಗ್ ಆಗಿದೆ ಇದೆಲ್ಲ. ಸೊ ನಾವು ಅಲ್ಲಿ ಹೋಗಿ ಅಲ್ಲಿ ನಾವು ಒನ್ ಡೇ ಫುಲ್ ಕ್ಯಾಂಪ್ ಮಾಡಿಕೊಂಡು ಸೊ ಅಲ್ಲಿ ಒಂದು ಶೂಟಿಂಗ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕೂಡ ತುಂಬ ಹೆಲ್ಪ್ ಆಗಿದೆ. ಯಾಕಂದರೆ ಅದೊಂದು ಹಳೆಯ ದೇವಸ್ಥಾನ ಆಗೋದ್ರಿಂದ ಆ ಒಂದು ಎಫೆಕ್ಟು, ಆ ಒಂದು ಭಕ್ತಿಯ ಒಂದು ಭಾವನೆ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ ಅಂತ ನಂಗೆ ಅನಿಸ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ನೀವು ಈ ಸಾಂಗನ್ನ ಮಾಡಿದ ಮೇಲೆ ನಿಮ್ಮದೇ ಒಂದು ಯೂಟ್ಯೂಬ್ ವಾಹಿನಿ ಮೊದಲೇ ಇತ್ತಾ ಅಥವಾ ಇದನ್ನು ಅಪ್ಲೋಡ್ ಮಾಡೋದಕ್ಕೋಸ್ಕರ ಪ್ರಾರಂಭ ಮಾಡಿದ್ರ?
ಸರ್, ನಾವೊಂದು ಯೂಟ್ಯೂಬ್ ಚಾನಲ್ ಮುಂಚೆ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ Content ಇರಲಿಲ್ಲ.
ಓಕೆ, ಇರಲಿಲ್ಲ.
ಇದು ಫಸ್ಟ್ Content ನ ಹಾಕ್ತಾ ಇದ್ದೀವಿ ಇವಾಗ. ಇದು ಶುರು ಮಾಡಿದ್ದೀವಿ ಇವಾಗ ಚಾನಲ್ನ.
ಹಾಂ ಹಾಂ ಹಾಂ
ಇನ್ನು ಮುಂದೆ ಕೂಡ ಭಾಳಷ್ಟು ಒಳ್ಳೊಳ್ಳೆ ಒಂದು ಶಾರ್ಟ್ ಫಿಲಮ್ಸ್ ಆಗಲಿ, ಫೀಚರ್ ಫಿಲಮ್ಸು ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಯೂಟ್ಯೂಬ್ ಚಾನಲ್ಗೆ.
ಹ್ಞೂ
ವೀಡಿಯೋ ಸಾಂಗ್ಸು ಬರುತ್ತೆ. ಸೊ ಇದು ಫಸ್ಟ್ ಶುರು ಮಾಡಿದ್ದು ರಾಮನ ಒಂದು ಸಾಂಗಿಂದ.
ಹಾಂ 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 ಹಾಂ. ಆದರೆ ನೀವು ಅಂದ್ಕೊಂಡಾಗೆ ಅದು ಹೆಚ್ಚು ಜನರನ್ನು ತಲುಪಿಲ್ಲ. ಆ ಒಂದು ಕಾರಣದಿಂದ ನೀವು ನಮ್ಮನ್ನು ಅಪ್ರೋಚ್ ಮಾಡಿದಾಗ ನಾನು ಆ ಸಾಂಗನ್ನು ನೋಡಿದೆ. ಮೂಲತಃ ನನಗೆ ರಾಮಾಂಜನೇಯ ಯುದ್ಧದ ಹಾಡು ತುಂಬ ಇಷ್ಟ. ಕನ್ನಡ ಚಿತ್ರರಂಗದಲ್ಲಿ ರಾಮಾಯಣವನ್ನು ಕುರಿತಂತೆ ಬೇಕಾದಷ್ಟು ಸಿನಿಮಾಗಳು ಬಂದಿದೆ. ಆದರೆ ರಾಮಾಯಣದವನ್ನು ನಮಗೆ ಹೇಳುವಂಥ ಹಾಡುಗಳು ಮೂರು ನಾವು ಗುರುತಿಸಬಹುದು. ಒಂದು ವಾಲ್ಮೀಕಿ ಚಿತ್ರದಲ್ಲಿ ಒಂದು ಹಾಡು ಬರುತ್ತೆ, ಅದು ಬಹಳ ದೀರ್ಘವಾದಂಥ ಒಂದು ಹಾಡು, 15-16 ನಿಮಿಷ ಇದೆ. ಅದಾದ ಮೇಲೆ ಭೂಕೈಲಾಸ ರಾಮನ ಅವತಾರ, ಅದಾದ ಮೇಲೆ ಈ ಗೀತಪ್ರಿಯ ಅವರು ಬರೆದಂಥ ಶ್ರೀರಾಮಾಂಜನೇಯ ಯುದ್ಧದ ಹಾಡು.
ರಾಮನ ಅವತಾರ. ಹೌದು ಹೌದು,
ಅದನ್ನು ನೀವು ಒಂದು ಹೊಸ ರೂಪದೊಂದಿಗೆ ಇವತ್ತು ಮತ್ತೆ ಮರುಪರಿಚಯ ಮಾಡಿಸ್ತಾ ಇದ್ದೀರಿ.
ಕರೆಕ್ಟ್.
ನಿಮ್ಮ ಈ ಒಂದು ಸಂದರ್ಶನವನ್ನು ನಾವು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡೋದ್ರಿಂದ, ಇದರ ಜೊತೆಯಲ್ಲಿ ನೀವು ಮಾಡಿರುವಂಥ ಆ ಹಾಡನ್ನು ಕೂಡ ನಾವು ವೀಕ್ಷಕರಿಗೆ ತೋರಿಸೋದ್ರಿಂದ ಈ ರೀತಿಯ ಮತ್ತಷ್ಟು ಪ್ರಯತ್ನಗಳು ಮುಂದುವರಿಲಿ ಅನ್ನೋದು ನಮ್ಮ ಒಂದು ಸದ್ಭಾವನೆ.
ಪ್ಲೀಸ್, ಖಂಡಿತ ತುಂಬ thanks. ಯಾಕಂದರೆ ಇದರಿಂದ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಈ ಆದಷ್ಟು ಜನಕ್ಕೆ Songs ರೀಚ್ ಆದಷ್ಟು ಒಂದು ಅವರಿಗೆ ಈ ಒಂದು ಸಾಂಗ್ ಬಗ್ಗೆ, ರಾಮನ ಬಗ್ಗೆ ಒಂದು ಭಕ್ತಿ ಭಾವನೆ ಬೆಳೆದು ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಆಸೆ.
ಹಾಂ ಹ್ಞೂ
ಸೊ ನಿಮ್ಮ ವಾಹಿನಿಗೆ ನಾವು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ.
ಹೌದು
ಯಾಕಂದರೆ ಇದರಿಂದ ಅಟ್ಲೀಸ್ಟ್ ಜನಕ್ಕೆ ರೀಚ್ ಆದರೆ ನಂಗೆ ತುಂಬ ಖುಷಿ ಆಗುತ್ತೆ ವಿಚಾರ.
ಹೌದು, ಖಂಡಿತ. ಇವತ್ತು ಏನಾಗಿದೆ ಅಂದರೆ ಯೂಟ್ಯೂಬ್ ವಾಹಿನಿಗಳಲ್ಲಿ ಒಂದು ಈ ಪರಸ್ಪರ ಒಂದು ಸಮನ್ವಯ ಬೆಳಿಬೇಕಾಗಿದೆ.
ಕರೆಕ್ಟ್,
ಅದು ನಮ್ಮ ಸದುದ್ದೇಶ. ಪ್ರತಿಯೊಂದು ಯೂಟ್ಯೂಬ್ ವಾಹಿನಿಯವರು ಒಂದು ಸಮನ್ವಯವನ್ನು ಸಾಧಿಸಿ ಒಬ್ಬರೊಬ್ಬರಿಗೆ ಆಸರೆಯಾಗಿ ನಿಂತರೆ ಮುಂದೆ, ಯಾಕೆಂದರೆ ಯೂಟ್ಯೂಬೇ ಇನ್ನು ಭವಿಷ್ಯ ಸದ್ಯಕ್ಕಂತೂ.
ಹೌದು ಸರ್, ಹೌದು, ಕರೆಕ್ಟ್.
ಈಗ OTT ಈ ಕಿರುತೆರೆ ಆಯಿತು, ಹಿರಿತೆರೆ ಆಯಿತು, ಎಲ್ಲ ಆಯಿತು. ಈಗ OTTಗೆ ಬಂದು ಕೊನೆಗೆ ಎಲ್ಲರೂ ಒಂದು ಮೊಬೈಲ್ನಲ್ಲಿ ಯೂಟ್ಯೂಬ್ ನೋಡೋದಕ್ಕೆ ಬಂದಿದ್ದಾರೆ.
ಯೂಟ್ಯೂಬ್ ಈ ಥರ ಆಗಿದೆ.
ಅಲ್ಲಿ ಕೂಡ ಈ ಶಾರ್ಟ್ಸು ಇಂಥದ್ದನ್ನೇ ಜಾಸ್ತಿ ನೋಡ್ತಾರೆ, ಬೇಗ ಅಂದರೆ ಸಹನೆ ಕಡಿಮೆ. ಈಗ ನಿಮ್ಮ ಇನ್ನೊಂದು ಗೌರಾಂಗ್ ಗ್ಲೋಬಲ್ ಫೌಂಡೇಶನ್, ಇದರ ಬಗ್ಗೆ ಹೇಳಿ sir.
ಹೌದು Sir, Gauranga global foundation.
Gauranga.
Gauranga ಅಂದರೆ ಅದು ಕೃಷ್ಣನ ಹೆಸರು. ಅದು ಆ್ಯಕ್ಚುಲಿ ಇವರು ಗೌರಾಂಗ ಅಂತ ಒಂದು ಭಕ್ತರು 500 ವರ್ಷಗಳ ಹಿಂದೆ ಬೆಂಗಾಲಲ್ಲಿ ಅವರು ಅವತಾರ ತಾಳ್ತಾರೆ.
ಹಾಂ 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 ಹಾಂ
ಅದು ಕೃಷ್ಣನ ಅವತಾರ ಅಂತಲೇ ಜನಕ್ಕೆ ಅದು ನಂಬಿಕೆ ಇದೆ, ಅದು ನಿಜ ಕೂಡ ಹೌದು.
ಹಾಂ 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 ಹಾಂ
ಸೊ ಅವರು ಕೃಷ್ಣ ಭಕ್ತಿಯ ಬಗ್ಗೆ ಜನಕ್ಕೆ ಒಂದು ಮೆಸೇಜ್ ಸ್ಪ್ರೆಡ್ ಮಾಡೋದಕ್ಕೋಸ್ಕರ ಅವತಾರ ತಾಳ್ತಾರೆ ಗೌರಾಂಗ ಅನ್ನೋರು.
ಹಾಂ
ಸೊ ಇದು ಕೇಳಿರ್ಬೋದು, ಹರೇ ಕೃಷ್ಣ ಮಹಾಮಂತ್ರ ಕೇಳಿರ್ಬೋದು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಹಾಂ ಹಾಂ ಹಾಂ
ಸೊ ಈ ಮಂತ್ರನ ಕೊಟ್ಟಿದ್ದೆ ಅವರು. ಸೊ 500 ವರ್ಷಗಳ ಹಿಂದೆ ಗೌರಾಂಗ ಅನ್ನೋರು ಬಂದು ಈ ಮಂತ್ರದಿಂದ ಯಾರು ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾರೋ, ಜಪ ಮಾಡ್ತಾರೋ, ಸಂಕೀರ್ತನೆ ಮಾಡ್ತಾರೋ ಅವರಿಗೆ ಭಕ್ತಿ ಅನ್ನೋದು ಭಾಳ ಬೇಗ ಒಲಿಯುತ್ತೆ ಅಂತ ಒಂದು ಪ್ರಚಾರ ಮಾಡಿದ್ರು ಅವರು.
ಗೌರಂಗ ಅವರು. ಹಾಂ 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 ಹ್ಞೂ
ಸೊ ಅದನ್ನು ನಾವು ಸುಮಾರು ಜನ ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ನನ್ನ ಈ ಫೌಂಡೇಶನ್ ಏನು ಅಂದರೆ ಜನರಲ್ಲಿ ಭಕ್ತಿ ಭಾವ ಬರಬೇಕು ಸರ್. ಯಾಕಂದರೆ ಈಗ ಏನಾಗಿದೆ, ಈ ಕಾಲದಲ್ಲಿ ಭಕ್ತಿ ಯಾವಾಗ ಕಮ್ಮಿ ಆಗುತ್ತೋ, ನಮ್ಮ ಭಾಗವತ ಮೇಲೆ ಒಂದು ಶ್ಲೋಕ ಇದೆ, ಧರ್ಮೇನ ಹೀನ ಪಶುಭಿ ಸಮಾನ ಅಂತಂದರೆ ಯಾವಾಗ ಧರ್ಮ ಕಮ್ಮಿ ಆಗುತ್ತೋ ಸಮಾಜದಲ್ಲಿ, ಸೊ ಧರ್ಮ ಅಂದರೆ ಏನು? ಭಗವಂತನ ಭಕ್ತಿ ಮಾಡೋದು, ಅದು ಧರ್ಮ. ಸೊ ಯಾವಾಗ ಕಮ್ಮಿ ಆಗುತ್ತೋ ಸಮಾಜದಲ್ಲಿ ಎಲ್ಲರೂ ಒಂದು ಏನೋ ಅನಾವೃಷ್ಟಿ, ಅತಿವೃಷ್ಟಿ ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ನೋಡ್ತಾ ಇದ್ದೀವಿ, ಮಳೆಗಳು ಬರ್ತಾ ಇಲ್ಲ ಇವಾಗ, ಬರಗಾಲ ಇವೆಲ್ಲ.
ಬರಗಾಲ.
ಸೊ ನಾವು ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಭಕ್ತಿ ಅನ್ನೋದು ಭಾಳ ಇಂಪಾರ್ಟೆಂಟು. ಸೊ ಆ ಒಂದು ಭಕ್ತಿನ ನಾವು ಹೇಗೆ ಜನಕ್ಕೆ ಮುಟ್ಟಿಸೋದು, ಎಸ್ಪೆಷಲಿ ಈ ಜನರೇಷನಲ್ಲಿ ಏನಾಗ್ತಾದೆ, ಜನಕ್ಕೆ ತುಂಬ ಇದಿದೆ, ಎಷ್ಟೊಂದು ಥಿಂಗ್ಸ್ ಇದೆ ನೋಡೋಕ್ಕೆ, ಅಟ್ರಾಕ್ಷನ್ ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಭಗವಂತ ಹತ್ರ ಬರ್ತಿಲ್ಲ ಯಾರು, ಭಗವಂತನ ಬಗ್ಗೆ ಭಕ್ತಿ ಯಾರಿಗೂ ಆಗ್ತಾರೆ ಈ ನಡುವೆ. ಸೊ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ, ಒಂದು ಅನಾಥಾಶ್ರಮಗಳು ಮತ್ತು ವೃದ್ಧಾಶ್ರಮಗಳು, ಇಲ್ಲಿ ಹೋಗ್ಬಿಟ್ಟು ನಾವು ಭಕ್ತಿ ಸಂಧ್ಯಾ ಅಂತ ಮಾಡ್ತೀವಿ, ಅಂದರೆ ಭಜನೆ ಪ್ರೋಗ್ರಾಮು.
ಹ್ಞೂ ಹ್ಞೂ
ಸೊ ನಾವು ಭಗವಂತನ ಬಗ್ಗೆ ಹಾಡ್ತೀವಿ, ಕೀರ್ತನೆಗಳು ಮಾಡ್ತೀವಿ, ಆಮೇಲೆ ಭಗವಂತ ಪ್ರಸಾದ ವಿನಿಯೋಗ ಆಗುತ್ತೆ ಅಲ್ಲಿ.
ಹ್ಞೂ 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 ಹಾಂ ಹಾಂ
ಅದಲ್ಲದೆ ಭಗವಂತನ ಬಗ್ಗೆ ಭಕ್ತಿ ಬರುವಂಥ ಚಿತ್ರಗಳು, ವಿಡಿಯೋ ಸಾಂಗ್ಗಳು ಇದೆಲ್ಲ ಮಾಡಿಬಿಟ್ಟು ಜನಕ್ಕೆ ತಲುಪಿಸ್ತೀವಿ. ಯಾಕೆಂದರೆ ಈ ಒಂದು ಕೆಲಸ ಇವಾಗ ನೋಡಿದ್ರೆ NGOs ಯಾರು ಈ ಕೆಲಸ ಮಾಡ್ತಾ ಇಲ್ಲ. ಅಫ್ಕೋರ್ಸ್ ಊಟ ಕೊಡೋದು, ಬಟ್ಟೆ ಕೊಡೋದು ಇವೆಲ್ಲ ಮಾಡ್ತಾ ಇದ್ದಾರೆ, ಇವೆಲ್ಲ ಬೇಸಿಕ್ ನೀಡ್ಸು ಇಂಪಾರ್ಟೆಂಟ್, ಇಲ್ಲ ಅಂತ ಹೇಳಲ್ಲ.
ಹಾಂ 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 ಹ್ಞೂ
ಬಟ್ ಅಲ್ಲದೆ ಅದಕ್ಕಿಂತ ನೆಕ್ಸ್ಟ್ ಸ್ಟೆಪ್ ಏನು? ಸೊ ಊಟ, ಬಟ್ಟೆ, ವಿದ್ಯೆ ಎಲ್ಲ ಕೊಟ್ಟ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ಭಕ್ತಿ. ಮನುಷ್ಯನಿಗೆ ಭಕ್ತಿ ಭಾವನೆ ಬರಬೇಕು, ಆವಾಗಲೇ ಮನುಷ್ಯನಿಗೆ ಮನುಷ್ಯ ಜೀವನ ಸಾರ್ಥಕ ಆಗೋದು. ಸೊ ಆ ಒಂದು ಕೆಲಸ ನಾವು ಮಾಡಬೇಕು ಅಂತಲೇ ಈ ಒಂದು ಫೌಂಡೇಶನ್ ನಾವು ಶುರು ಮಾಡಿದ್ದೀವಿ. ಸೊ ಇದರಲ್ಲಿ ನಾವು ಸುಮಾರು ಪ್ರೋಗ್ರಾಮ್ಸ್ ಪ್ಲಾನ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಇವಾಗ ತುಮಕೂರು ಹತ್ರ ಒಂದು ವುಮನ್ಸ್ ಪ್ರಿಸನ್ ಅಂತಿದೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿನ ಒಂದು ಪ್ರಿಸ್ನರ್ಸ್ಗೆ ಒಂದು ಭಕ್ತಿ ಬಗ್ಗೆ ಹೇಳೋದು, ಭಗವದ್ಗೀತೆ ಬಗ್ಗೆ ಹೇಳೋದು, ಒಂದು ಸಂಕೀರ್ತನೆ ಮಾಡಿಸೋದು, ಇದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಈ ಥರ ನಾವು ಸಮಾಜದಲ್ಲಿ ಯಾರಿಗೆ ಒಂದು ಭಕ್ತಿ ಮಾಡೋದಕ್ಕೆ ಅವಕಾಶ ಇಲ್ವೋ, ಅವರು ಹೇಳಿ ಅನಾಥಾಶ್ರಮ ಇರ್ಬೋದು ಅಥವಾ ವೃದ್ಧಾಶ್ರಮ ಇರ್ಬೋದು ಅಥವಾ ಜೈಲಿರ್ಬೋದು, ಅಂಥ ಕಡೆ ಹೋಗ್ಬಿಟ್ಟು ಅವ್ರಿಗೆ ಇದ್ರ ಬಗ್ಗೆ ಹೇಳ್ತಾ ಇದೀವಿ ನಾವು, ಭಕ್ತಿ ಬಗ್ಗೆ, ಭಗವದ್ಗೀತೆ ಬಗ್ಗೆ ಮತ್ತು ಈ ಭಜನೆಗಳ ಬಗ್ಗೆ, ಶ್ಲೋಕದ ಬಗ್ಗೆ ಎಲ್ಲ ಹೇಳ್ಬಿಟ್ಟು ಅವರ ಮನಸ್ಸಲ್ಲಿ ಒಂದು ಭಕ್ತಿ ಭಾವನೆ ಮೂಡ್ಸೋಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹೌದು ಹೌದು ಹೌದು. ಹ್ಞೂ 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 ಆ ಮೂಲಕ ಅವರಿಗೆ ಒಂದು ನೆಮ್ಮದಿ ಸಿಕ್ಕಬೇಕು ಅನ್ನೋದು ಮೂಲ ಉದ್ದೇಶ.
That is the main objective of the foundation. ಖಂಡಿತ ಸರ್, ಹೌದು. ಸಮಾಜದಲ್ಲಿ ನೆಮ್ಮದಿ ಇರಬೇಕು, ಸುಖಶಾಂತಿ ಇರಬೇಕು ಅಂದರೆ ಈ ಒಂದು ಭಕ್ತಿ ಮಾರ್ಗ ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಅದನ್ನು ನಾವು ಜನಕ್ಕೆ ಹೆಂಗೆ ತಲುಪಿಸೋದು ಅನ್ನೋದಕ್ಕೆ ನಾವು ಇದು ಟ್ರೈ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ತಂದೆಯವರು ಬೆಟ್ಟದ ಭೈರವ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ರು ಅಂತ ಹೇಳಿದ್ರಿ, ಅದಾದ ಮೇಲೆ ಅವರು ಅದನ್ನ ಮುಂದುವರಿಸಲಿಲ್ವಾ?
ಸೊ ಏನಾಯಿತು, ನಮ್ಮ ತಂದೆಯವರಿಗೆ ತುಂಬ ಇಷ್ಟ ಆಯಿತು ಫಿಲ್ಮ್ಸ್ ಮಾಡಬೇಕು ಅಂತ.
ಹಾಂ ಹಾಂ ಹಾಂ
ಇನ್ಫ್ಯಾಕ್ಟ್ ಅವ್ರು ಹೋಗಿ ಒಂದು ಸಲ ಡಾಕ್ಟರ್ Rajkumar ಮೀಟ್ ಕೂಡ ಮಾಡಿದ್ರು. ನಂಗೆ ಹೇಳಿದ್ದು ಅದ್ರ ಬಗ್ಗೆ.
ಹಾಂ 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 ಹೌದು ಹೌದು.
ಧೂಮಕೇತು ಅಂತ ಒಂದು ಫಿಲ್ಮ್ ಶೂಟಿಂಗ್ ನಡೀತಾ ಇರಬೇಕಾದ್ರೆ Rajkumar ಅವರು ಒಂದು ಹೋಟೆಲಲ್ಲಿ ಸ್ಟೇ ಮಾಡ್ತಾಯಿದ್ರು. ನಮ್ಮ ತಂದೆ ಮತ್ತು ಅವ್ರ ಫ್ರೆಂಡ್ ಹೋಗಿ ಮೀಟ್ ಮಾಡಿದರು.
ಹ್ಞೂ ಹ್ಞೂ ಹಾಂ
ತಂದೆ ಹೇಳ್ತಾರೆ, Rajkumar ಅವಾಗ ನೋಡಿದಾಗ ಎಷ್ಟು ಚೆನ್ನಾಗಿದ್ರು ಅಂದರೆ, ಅವ್ರು ಹೋಗಿದ್ದಂತೆ ರೂಮ್ಗೆ, Rajkumar ಆಗ್ತಾನೆ ಒಂದು ಸ್ನಾನ ಮಾಡ್ಕೊಂಡು ಟವಲ್ ಹಾಕೊಂಡು ಬಂದ್ರಂತೆ ಸರ್.
ಹಾಂ ಹ್ಞೂ ಹ್ಞೂ
ಅವರ ಒಂದು ಬರೀ ಮಸ್ತ್ ಬಾಡಿ ಕಟ್ಟು, ಆಮೇಲೆ ಏನೋ ಕರ್ಲಿ ಕರ್ಲಿ ಹೇರ್ಸ್, ಆಮೇಲೆ ಒಂದು ಮಚ್ಚೆ ಇದೆ ಅವ್ರು ಬಂದಿಲ್ಲಿ.
ಹೌದು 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 ಹೌದು.
ತಂದೆ ಹೇಳೋದು, ನೋಡೋಕೆ ಜೋ Rajkumar ಅಂತ ಹಂಗೆ ಜೋ Rajkumar ಅವರು ಅಂತ ಹೇಳ್ತಾ ಇದ್ರು, ಅಷ್ಟು ಚೆನ್ನಾಗಿದೆ ಅವರು ಅಂತ. ಸೊ ತುಂಬ ಇಷ್ಟ ನಮ್ಮ ತಂದೆಗೆ Rajkumar ಅಂದರೆ.
ಹ್ಞೂ ಹ್ಞೂ ಹಾಂ
ಸೊ ಅವ್ರಿಗೆ ಆಸೆ ಇತ್ತು ಮಾಡಬೇಕು ಅಂತ. ಬಟ್ ನಮ್ಮ ಅಜ್ಜಿಯವರು ಆ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅವ್ರಿಗೆಲ್ಲ ಗೌರ್ಮೆಂಟ್ ಕೆಲಸ ತುಂಬ ಇಂಪಾರ್ಟೆಂಟು, ಗೌರ್ಮೆಂಟ್ ಕೆಲಸ ಅಂದರೆ.
ಹಾಂ ಹಾಂ ಹೌದು.
ಸೊ ಅವರಿಗೆ ಫಿಲಮ್ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ನೋಡಪ್ಪ, ಫಿಲಮ್ಗೆ ಹೋದರೆ ಇನ್ಕಮ್ ಬರುತ್ತಿಲ್ಲ ಗೊತ್ತಿಲ್ಲ, ಸಂಸಾರ ನಡಿಬೇಕು, ಇನ್ನು ಫಿಲ್ಮ್ಸ್ ಎಲ್ಲ ಹೋಗಬೇಡ, ಗೌರ್ಮೆಂಟ್ ಕೆಲಸ ಹುಡ್ಕೊ ಅಂದ್ಬಿಟ್ಟು ನಮ್ಮ ಅಜ್ಜಿಯವ್ರು ಬಿಡಲಿಲ್ಲ.
ಹ್ಞೂ ಹ್ಞೂ
ಹಾಗೆ ನಮ್ಮ ತಂದೆ ಕೂಡ ಅವರು ತಾವು ತಾಯಿ ಮಾತು ಮೀರಕ್ಕಾಗ್ದೇನೆ ಅವರು ಫಿಲಮ್ಸ್ ಕಂಟಿನ್ಯೂ ಮಾಡಲಿಲ್ಲ.
ಹ್ಞೂ ಹ್ಞೂ
ಅವರು ಮಾಡಿದ್ದೆ ಬಹುಶಃ ಇಷ್ಟೊತ್ತಿಗೆ ಸುಮಾರು ಫಿಲಮ್ಸ್ ಮಾಡಿರೋರು, Rajkumar ಮಾಡಿರೋರು ಖಂಡಿತ.
ಹಾಂ ಹಾಂ ಹಾಂ
ಬಟ್ ಚಾನ್ಸ್ ಸಿಗದೇ ಇರೋದ್ರಿಂದ ಅವರು ಆಮೇಲೆ ಈ ಥರ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಹೋದ್ಮೇಲೆ ಅವರು ಮಾಡೋಕ್ಕಾಗಿಲ್ಲ.
ಹಾಂ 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 ಹ್ಞೂ
ನನಗೂ ಕೂಡ ಕಾಲೇಜ್ ಆದಮೇಲೆ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು TV sales ಮಾಡೋಕು ಅಂತಲ್ಲ. ನಮ್ಮ ತಂದೆಯವರಿಗೆ ಕೆಲವು ಡೈರೆಕ್ಟರ್ಸ್ ಪರಿಚಯ ಇದ್ದರು, ಹೇಳಿದ್ರು ನಿಂಗೆ ಪರಿಚಯ ಮಾಡಿಸ್ಕೊಡ್ತೀನಿ TV sales ಮಾಡೋದು.
ಹ್ಞೂ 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 ಹ್ಞೂ
ಇದು this 1999 2000 ನನಗೆ ಇನ್ನೂ ಶುರು ಆಗ್ತಾಯಿತ್ತು ಅವಾಗ, ಇನ್ನೂ ಅಷ್ಟು ಫೇಮಸ್ ಆಗಿರಲಿಲ್ಲ.
ಹಾಂ ಹಾಂ
ಬಟ್ ಇಂಟ್ರೆಸ್ಟ್ ಇತ್ತು ಮಾಡೋಕ್ಕಂದು ಪ್ಲ್ಯಾನು ಮಾಡಿದ್ದೆ. ಬಟ್ ಅಷ್ಟರಲ್ಲಿ ನನಗೆ ಒಂದು ಅಮೇರಿಕಾದಲ್ಲಿ ಜಾಬ್ ಸಿಕ್ತು ನನಗೆ.
ಹ್ಞೂ ಹಾಂ
ಹಾಗೆ ನಾನು ಕೆಲಸದ ಮೇಲೆ ಅಮೇರಿಕ ಹೊರಟೋದೆ. ಅವ್ನು 5 ವರ್ಷ ಬರೋಕ್ಕಾಗಿಲ್ಲ ಈ ಕಡೆಗೆ.
ಹಾಂ ಹಾಂ ಹಾಂ
ಹಾಗೆ ನನ್ನ ಆ ಪ್ಲ್ಯಾನ್ಸು ಹೋಯ್ತು ನನಗೆ. ಸೊ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೂ ಆಗಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ಅಟ್ಲೀಸ್ಟ್ ಏನಾದರೂ ಮಾಡೋಕು ಅಂತ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಇವಾಗ ಶುರು ಮಾಡಿದ್ದೀನಿ ಈ ಡೈರೆಕ್ಷನ್ ಮಾಡೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಷನ್ ಕೋರ್ಸ್ ಕಲ್ತ್ಕೊಂಡೆ, ಹೇಗೆ ಡೈರೆಕ್ಷನ್ ಮಾಡೋದು ಅಂತ.
ಹ್ಞೂ ಹಾಂ ಹಾಂ ಓಕೆ ಓಕೆ.
ಸೊ ಇವಾಗ ಸುಮಾರು ಪ್ಲ್ಯಾನ್ಸ್ ಇದೆ ಸರ್. ಒಂದು ಎರಡು ಪ್ರಾಜೆಕ್ಟ್ ಇದೆ ಮಾಡೋದಕ್ಕೆ. ಒಂದು ಎರಡು ಶಾರ್ಟ್ ಫಿಲ್ಮ್ಸ್ ಮಾಡೋಕು ಅಂತ ಇದ್ದೀನಿ, ವೀಡಿಯೋ Songs ಮಾಡೋಕು ಅಂತ ಇದ್ದೀನಿ. ಸೊ ಇದಕ್ಕೆಲ್ಲ ಐಡಿಯಾಸ್ ಇದೆ, ಇದೆಲ್ಲವನ್ನು ಮಾಡಬೇಕು ಅಂತ ನೋಡೋಣ, ದೇವತೆ ಹೇಗಿದ್ದು ಆಗುತ್ತೆ. ಬಟ್ ಇದು ನಂಗೆ ಇಂಟ್ರೆಸ್ಟ್ ಹೀಗೆ ಶುರು ಆಗಿದ್ದು.
ಖಂಡಿತವಾಗಿ ನೋಡಿ, ನಿಮ್ಮ ತಂದೆಯವರು ಒಂದು ಸಿನಿಮಾದಲ್ಲಿ ಮಾಡಿ ಆಮೇಲೆ ಮನೆಯ ಹಿರಿಯರು ಬೇಡ ಅಂತ ಹೇಳಿದ್ರಿಂದ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ಬೇಕಾಯ್ತು. ನೀವು ಸಹ ಒಂದು ಈ TV ಯುಗ ಬಂದ ಮೇಲೆ ಸೀರಿಯಲ್ಗಳಲ್ಲಿ ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಅಂತ ಮನಸ್ಸು ಮಾಡಿದರೂ ಸಹ ನಿಮಗೆ ಕರ್ತವ್ಯ ನಿಮ್ಮನ್ನು ಅಮೇರಿಕಕ್ಕೆ ಕರ್ಕೊಂಡು ಹೋಯ್ತು. ಮತ್ತೆ ವಾಪಸ್ ಬಂದ ಮೇಲೆ ಯಾವುದೋ ಒಂದು ರೀತಿಯಲ್ಲಿ ಈ ಪ್ರದರ್ಶನ ಕ್ಷೇತ್ರಕ್ಕೆ ಬಂದಿದ್ದೀರಿ.
ಹೌದು ಸರ್,
ನಿಮ್ಮ ರೆಗ್ಯುಲರ್ ಕೆಲಸದ ಜೊತೆಯಲ್ಲಿ ಇದೇ ಕ್ಷೇತ್ರಕ್ಕೆ ಬಂದಿದ್ದೀರಿ. ಇಲ್ಲಿ ಬೇರೆ ರೀತಿಯ ಆಲೋಚನೆಗಳನ್ನು ಇಟ್ಕೊಂಡು ಬಂದಿದ್ದೀರಿ. ನಿಮ್ಮ ಈ ಆಲೋಚನೆಗಳೆಲ್ಲವೂ ಸಾಕಾರವಾಗಲಿ, ಆ ಭಗವಂತ ನಿಮ್ಮ ಎಲ್ಲ ಯೋಜನೆಗಳನ್ನು ನೆರವೇರಿಸಲಿ. ಜೊತೆಗೆ ನಿಮ್ಮ ಈ ಯಾವುದೇ ಯೋಜನೆಗಳಿಗೆ ನಮ್ಮಿಂದ ಏನೇ ಸಹಾಯ ಬೇಕಾದರೂ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳಿ ನಿಮಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ತುಂಬ thanks, ತುಂಬ thanks. ಸೊ ತುಂಬ thanks. First of all ನಾನು ಫುಲ್ ಟೋಟಲ್ ಕನ್ನಡ ವಿಷಯಕ್ಕೆ ನಾನು thanks ಹೇಳಬೇಕು, ನಿಮಗೂ thanks ಹೇಳಬೇಕು. ಯಾಕಂದರೆ ಈ ಒಂದು ಪ್ಲ್ಯಾಟ್ಫಾರ್ಮ್ನ ಕೊಟ್ಬಿಟ್ಟು ನಾನು ಮಾಡುವಂಥ ಒಂದು ವೆರಿ ಸ್ಮಾಲ್ ಕೆಲಸ, ನಾನು ಇನ್ನೂ ಬಿಗಿನರ್, ನಾನು ಇನ್ನೂ ಎಲ್ಬೋರ್ಡ್ ಹೇಳ್ಬೋದು ಡೈರೆಕ್ಷನಲ್ಲಿ, ಬಟ್ ನನಗೆ ಒಂದು ಇಲ್ಲಿ ಒಂದು ಚಾನ್ಸ್ ಕೊಟ್ಟು ಇಲ್ಲಿ ಬಂದು ಮಾತಾಡೋ ಹಂಗೆ ಮಾಡಿ ನನ್ನ ಒಂದು ಸ್ಮಾಲ್ ಒಂದು ವರ್ಕ್ನ ನೀವು ಜನಕ್ಕೆ ತಲುಪಿಸ್ತಾ ಇದ್ದೀರಾ. ಹಾಗೆ ನಾನು ತುಂಬ ತುಂಬ thanks ಹೇಳಬೇಕು ನಿಮ್ಮೆಲ್ಲರಿಗೂ. ಆ್ಯಂಡ್ ಫ್ಯೂಚರಲ್ಲಿ ಕೂಡ ನಾನು ಏನೇ ಪ್ರಾಜೆಕ್ಟ್ಸ್ ಮಾಡಿದ್ರು ಖಂಡಿತ ನಾನು ನಿಮ್ಮ ಜೊತೆ ಇರಬೇಕು ಅಂತ ನಿಮ್ಮ ಒಂದು ಸಹಕಾರ ಸಹಯೋಗ ಇದ್ದರೆ ಒಟ್ಟಿಗೆ ನಾವು ಒಳ್ಳೊಳ್ಳೆ ಮೆಸೇಜ್ನ, ಒಳ್ಳೊಳ್ಳೆ ಒಂದು ಜನಕ್ಕೆ ಒಳ್ಳೆಯದಾಗುವಂಥದ್ದು, ದೇವ ಭಕ್ತಿಯ ಮನಸ್ಸು ಬರುವಂಥದ್ದು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆಲ್ಲದಕ್ಕೂ ನಿಮ್ಮ ಒಂದು ಸಹಕಾರ ಇದ್ದರೆ ಖಂಡಿತ ಒಳ್ಳೆ ಕೆಲಸ ಮಾಡುವಂತ ಅಂದ್ಕೊಂಡಿದ್ದೀನಿ. ತುಂಬ ತುಂಬ thanks ಇದಕ್ಕೆ, ತುಂಬ ತುಂಬ thanks.
ಖಂಡಿತ.